ಏ ಓತಿಕೆತ ಮುಸುಡೇನ, ನಮ್ಮ ಮಾವಗ್ ಹೇಳಿ ಮಾಡಿಸ್ತೇನ್ ತಡಿ ನಿನಗ್.
ಎದ್ರು ಬ್ಯಾಡ್ರಿಲೇ, ನಾ ನಿಮ್ಗ್ ಏನು ಮಾಡಂಗಿಲ್ಲ, ಬೇರೆಯವ್ರಿಂದನೂ ಏನಾಗೋಕ್ಕೂ ಬಿಡಂಗಿಲ್ಲ. ಆಕಿನ್ ಲವ್ ಮಾಡು, ಅದೇನಾಗುತ್ತೋ ನಾನ್ ನೋಡ್ಕೊಂತೀನಿ.
ಅಲ್ರಿ ಮೆಂಬರ್, ನೀವು ಬಂದದ್ದು ಭಾಳ ಚಲೋ ಆತ್ ನೋಡ್ರಿ ನಮ್ಮ ಹೊಲಕ್ಕ. ಈ ಗೊಂಜಾಳದಾಗ ಮುಳ್ಸ ಜಾಗ ಬಿಟ್ಟತ್ರಿ, ಅದನ್ನ ಬಗ್ಸಾಕ ಹಾಕೊಲ್ರಿ, ಕೇಳ್ತವೆ ಮತ್ತೂ ಬರ್ತೈತಿ.
ಹ್ಮ್
ಇದಕ್ಕೆ ಏನ್ರ ಪರಿಹಾರ ಏನ್ರ ಐತೇನ್ರಿ?
ಏನ್ ಪರಿಹಾರ ರೀ? ನೀವು ಓದ್ದಾರದಿರಿ, ನಿಮಗ ನಾವೇನ್ ಪರಿಹಾರ ಹೇಳದಿರ್ತೈತಿ?
ಎಷ್ಟೇ ಆಗ್ಲಿ ವಿದ್ಯಾದ ಮುಂದ ಅನುಭವನು ಭಾಳ ಮುಖ್ಯ ಆಕತ್ರಿ. ಅದಕ್ಕ ನಿಮಗ್ ಭಾಳ ಅನುಭವ ಆಗಿರ್ತತಲ್ರಿ, ಅದಕ್ಕ ಏನ್ರ ಪರಿಹಾರ ಇದ್ರ ಹೇಳ್ತೀರ ಅಂತಂದು ಕೇಳಿದೆ.
ನಮ್ಮ ಅನುಭವನ ಬ್ಯಾರೆ ಬಿಡ್ರಿ. ಅಂದಂಗ ಏನಾರ ನಮ್ ಬಗ್ಗೆ ಹೇಳ್ಯಾರನ್ರಿ ಊರಾಗ?
ಇಲ್ರಿ, ಹಂಗೇನಿಲ್ಲ, ಏನ್ ಹೇಳಿಲ್ಲ.
ಹೇಳಿಲ್ಲದಲ್ರಿ? ಹ್ಮ್, ಪಾಡ್ ಆತ್ ಬಿಡ್ರಿ.
ಯಾಕ್ರಿ, ಏನಾತು?
ಹೇಳಿಲ್ಲಲ್ರಿ, ಚಲೋ ಆತ್ ಬಿಡ್ರಿ.
ಹೇಳಿ ಹೇಳ್ರಿ, ನಡಿತೈತಿ.
ಏ ನಮ್ಮೂರು ಮೊದ್ಲ ಮೂರ್ ಅಗಸಿ ಊರ್ ಐತ್ರಿ. ಮೂರು ಅಗಸಿ ಊರ್ ಐತಲ್ರಿ, ಅದು ಮೂರಾ ಬಟ್ಟಿನ ರೀ. ಮೂರ್ ಮಂದಿನೂ ಓಣ್ಯಾಗ ಮೂರ್ ತರನ ಮಾತಾಡ್ತಾರ. ಒಳ್ಳೇದ್ ಮಾಡಿದ್ರು ಮಾತಾಡ್ತಾರ, ಕೆಟ್ಟದ್ ಮಾಡಿದ್ರು ಮಾತಾಡ್ತಾರ. ಒಟ್ ನನ್ನ ಬಗ್ಗೆ ಏನಾರ ಒಂದ್ ಮಾತಾಡ್ತಾನ ಇರ್ತಾರ. ಗೌಡ್ರ, ನೀವು ಮಾತ್ರ ಊರಾಗ ಏನ್ ಹೇಳಿದ್ರು ಕೇಳಾಕ ಹೋಗ್ಬ್ಯಾಡ್ರಿ. ಯಾಕೆ ಹೇಳ್ರಿ, ತೊಂಬತ್ ಪರ್ಸೆಂಟ್ ಬರೇ ಕೆಟ್ಟದ್ದ ಹೇಳ್ತಾವ್ರಿ. ಅದು ನನ್ನ ಬಗ್ಗೆ ಅಂದ್ರ ಒಂದ್ ಸ್ವಲ್ಪ ಉಪ್ಪು ಖಾರ ಹುಳಿ ಸೇರ್ಸೆ ಹೇಳ್ತಾರ್ರಿ. ಅದಕ್ಕೆ ದಯವಿಟ್ಟು ಹೇಳ್ತಾನಿ, ಯಾರು ಏನ್ ಹೇಳಿದ್ರು ನನ್ನ ಬಗ್ಗೆ ಕೇಳಾಕ್ ಹೋಗ್ಬ್ಯಾಡ್ರಿ ನೀವು.
ಹೌದ್ರಿ?
ಹೌದ್ರಿ, ಊರಾಗ ನಮ್ ಬಗ್ಗೆ ಏನೇನೆಲ್ಲ ಕತಿ ಕಟ್ಟಾಕತ್ತಾರ ಗೊತ್ತನ್ರಿ? ಅದಕ್ಕ ನಮ್ ಬಗ್ಗೆ ಏನಾರ ಹೇಳ್ಯಾರನ, ಚಾಡಿ ಹೇಳ್ಯಾರನ ಅಂತ ಕೇಳಿದ್ರಿ.
ಏ ಇಲ್ರಿ, ಹಂಗೇನಿಲ್ಲ, ಏನ್ ಹೇಳಿಲ್ಲ.
ಯಾಕಂದ್ರ ನಮ್ ಕೆಲ್ಸನ ಊರು ಸಾಬರಿ ಕೆಲ್ಸ ರೀ.
ಹಾ,
ಅದರಿ ಎಲ್ಲಾರ ಜಗಳನು ಬಗೆಹರ್ಸೋದು. ಇವನ್ ಪರ ಹೇಳಿದ್ರ ಅವನಿಗೆ ಸಿಟ್ರಿ, ಅವನ್ ಪರ ಹೇಳಿದ್ರ ಇವನಿಗೆ ಸಿಟ್ರಿ. ಅದ್ರಾಗ ಮಳಿ ಬೇರೆ ರೀ. ಒಬ್ಬನಿಗೆ ಮನಿ ಹಾಕಿದ್ರ ಇವ ಉರ್ಕಂತಾನ. ನಾವರ ಏನ್ ಮಾಡೋದೈತ್ರಿ? ಪಂಚಾಯತಿಗ್ ಬರೋ ಐದ್ ಮನಿ ನಾವ್ ಯಾರಿಗಂತ ಹಾಕನ್ರಿ? ಊರಾಗ ಆಡ ಹುಡುಗರು ಆಟ ಆದಂಗ ಆಗೈತ್ರಿ.
ಹಂಗ್ಯಾಕ ಅನ್ಕಂತೀರಿ ಬಿಡ್ರಿ, ನಿಮ್ ಕೆಲ್ಸನ ಅದ ಐತ್ರಿ. ಊರಾಗ ಎಲ್ಲಾರನು ಸಂಭಾಳ್ಸ್ಕೊಂಡ್ ಹೋಗೋದ ನಿಮ್ ಕೆಲ್ಸ ಐತ್ರಿ.
ಅಲ್ಲೇ ಬಂದಿರೋದ್ರಿ ಸಮಸ್ಯೆ. ಎಲ್ಲಾರನು ಸಮಾಧಾನ ಮಾಡೋದ್ರಾಗ ನಮ್ ಸಮಾಧಿ ಮ್ಯಾಲ ಮನಿ ಕಟ್ಟಿ ಕುಂದ್ರ ಜನ ಬಾಳ ಆಗೈತ್ರಿ. ಅದ್ರಾಗ ನಮ್ ಊರಾಗ ಒಬ್ಬಾಕಿ ಸಿಂಗಾರಿ ಅಂತ ಅದಾಳ್ರಿ. ಅಕ್ಕಿದ ಒಂದ್ ದೊಡ್ಡ ಟೆನ್ಷನ್ ಆಗೈತ್ ನೋಡ್ರಿ ನನಗ್.
ಆ ಹುಡ್ಗಿಗೆ ಯಾಕಷ್ಟ್ ಹೆದರ್ತೀರಿ?
ಹುಡುಗಿ ಎಲ್ರಿ ಅದ, ಹೆಮ್ಮಾರಿ ಹೆಮ್ಮಾರ್ರಿ ಅದ.
ಹೋಲ್ ಬಿಡ್ರಿ.
ಹೋಗ್ಲಿ ಬಿಡ್ರಿ ಅಲ್ರಿ, ನಾವ ಹೋಗಂಗಾಗೈತ್ರಿ. ಯಾಕ್ರಿ ಗೌಡ್ರ, ಯಾಕ್ ಯಾಕೆ ಹಿಂಗ ಯಾಕೆ ಆಗತ್ರಿ? ನಮ್ಮನ್ ನೋಡಿದ್ರಿ ಏನ್ ಕಾಮಿಡಿ ಪೀಸ್ ಕಾಣಂಗ್ ಕಾಣಕತ್ತವನು?
ಏ ಇಲ್ಲ ಇಲ್ಲ, ಹಂಗೇನಿಲ್ರಿ.
ಹಂಗೇನಿಲ್ಲ ಅಂತಿರ್ಲ, ನಿಮ್ಗ ಒಂದಿಲ್ಲ ನಮ್ಗೆ ಗೊತ್ತಾಗತಿ, ಅವಾಗ ನೀವ ಬಂದ್ ಹೇಳ್ತೀರಿ. ಆ ಹೌದ್ ಬಿಡ್ರಿಪ್ಪ ನೀವು.
ತಮ್ಮ ಗಂಗಪ್ಪ, ಬಾರಪ್ಪ ಇಲ್ಲಿ ನೋಟ.
ಹೇಳ್ರಿ ಅಜ್ಜರ.
ತಮ್ಮ, ನನ್ನ ಪಗಾರನ ಬಂದಲ್ಲಿ ಈಗ ಎರಡು ತಿಂಗಳು ಊಟ ಮಾಡಿಸ್ಕೊಂಬಾರಪ್ಪ, ಪುಣ್ಯ ಬರ್ತತಿ.
ಹಾಂ ಅಜ್ಜ, ನಾಳೆ ನಾನು ಸಿಟಿ ಕಡೆಗೆ ಹೊಂಟನೆ, ಅಲ್ಲೇ ಮುಂದ್ಕಂತ ತಹಸೀಲ್ದಾರ್ ಆಫೀಸ್ ಮಟ್ಟ ಹೋಗಿ ನಾ ಎಲ್ಲ ಕೇಳ್ಕೊಂಬರ್ತಂತ ಅಜ್ಜ.
ಪುಣ್ಯ ಬರ್ಲಪ್ಪ ನಿನಗೆ, ಒಟ್ಟು ಮಾಡಿಸ್ಕೊಂಬ.
ಹಾಂ, ಇರ್ಲಿ ಇರ್ಲಿ ಅಜ್ಜ, ನಿನ್ನ ಸ್ವಲ್ಪ ಆಧಾರ್ ಕಾರ್ಡ್ ಕೊಡೆ, ನಾಳೆ ಕೇಳ್ಕೊಂಬರ್ತೇನೆ ನಾ ಎಲ್ಲ.
ಇಂಥ ಸೊಕ್ಕಿ ಸಾಯ ಕಾಲ್ದಾಗ ನಮ್ಮಂಥ ಮುದುಕರು ಮುಂಡ್ರು ನೋಡೋಂಥ ಪುಣ್ಯಾತ್ಮ ನೀವು ಒಬ್ಬನ ನೋಡ್ಬೇಕಾಗಣ.
ಅದ್ರಾಗ ಏನೈತೆ ಅಜ್ಜ, ಇವತ್ತ ನೀವು ನಾಳೆ ನಾವು ಆ ಭಗವಂತ ಮೆಚ್ಚಂಗ ಕೆಲಸ ಮಾಡ್ಕೊಂತ ಹೋಗೋದಪ್ಪ ಅಷ್ಟ. ಮತ್ತೇನೈತೆ ಅಜ್ಜ?
ನಮ್ಮ ಊರು ಇಲೆಕ್ಷನ್ಗೆ ನಿಂತ್ಕೊಳ್ಳಪ್ಪ, ನಮ್ಮ ಊರ ಒಟ್ಟು ಉದ್ಧಾರ ಆಕತಿ.
ಅಜ್ಜ, ಅಂತ ಶಕ್ತಿ ನಮ್ಮ ಹತ್ರ ಎಲ್ಲೈತಿ ಅಜ್ಜ? ಆ ಇಲೆಕ್ಷನ್ ಎಲ್ಲ ನಮ್ಮಂತ ಪ್ರಾಮಾಣಿಕರಿಗೆಲ್ಲ ಬಿಡ್ಸದು.
ಅದೇನು ಖರೇನಪ್ಪ, ನಿಮ್ಮಂಥ ಪ್ರಮಾಣಿಕರಿಗೆ ಇದು ಕಾಲಲ್ಲ.
ಹ್ಮ್ ಸರಿ ತಗೋ ಅಜ್ಜ, ನನಗೆ ಟೈಮ್ ಆತು. ಗ್ರಂಥಾಲಯದಾಗ ನೋಡ್ರಿ ಕೆಲಸ ಭಾಳ ಅದಾವು, ತಂಬಲ್ಲಿ ಆಧಾರ್ ಕಾರ್ಡ್ ಕೊಡು ಇಲ್ಲಿ.
ಹಿಡಿಯಪ್ಪ ಆಧಾರ್ ಕಾರ್ಡ.
Bangle Singari bangle Singari bangle Singari.
ಏನ್ರಿ ಮೆಂಬರ, ನೀವು ಸಿಂಗಾರಿ ಗುಂಗ್ನ್ಯಾಗ ಇದ್ರಿ?
ಏ ಏನ್ ಲೇ ಮರ, ನೀನು ಊರಾಗ ಹೋದ್ರು ಸಿಂಗಾರಿ, ಅಲ್ಲಿ ಹೋದ್ರು ಸಿಂಗಾರಿ, ಇಲ್ಲಿ ಹೋದ್ರು ಸಿಂಗಾರಿ, ನೀನ್ ಇಲ್ಲಿ ಬಂದು ಸಿಂಗಾರಿ ಅಂತಲ್ಲ, ಆಕೇನ್ ಸಿಂಗಾರಿ ದೊಡ್ಡ ಈಕೆ ಏನ್ ಲೇಕಿ? ಆ ಏನ್ ಚಲೋ ಇದಾದಿಲ್ಲ ಮರ ನೀನು.
ಅದ ಹೋಲ್ ಬಿಡ್ರಿ ಮೆಂಬರ, ನೀವು ಅಪರೂಪಕ್ಕೆ ಹೊಲ ಕಡೆ ಯಾಕ ಸೂರ್ಯ ಇತ್ಲಾಗ ಹುಟ್ಟ್ಯಾನ?
ಏಯ್ ಏನ್ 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 ಮಾತಾಡಕತ್ತಿಲ್ಲ? ನಾ ಏನ್ ಪಾರೇನ್ ಬಿಡನ್ಲಿ, ನಾ ಏನ್ ಹೊಲ್ದಾಗ ಕಾಲ ಇಟ್ಟಿಲ್ಲ ಅನ್ಕೊಂಬಿಟ್ಟೇನ? ಏ ಏನ್ ಹುಚ್ಚುಳೆ ಮಗ ಮಾತಾಡ್ದಂಗ ಮಾತಾಡ್ತಿಲ್ಲ? ಎರಡು ಬಿಡಂಗಿ.
ಅಲ್ರಿ ಮೆಂಬರ, ಮೊನ್ನೆ ಸಿಂಗಾರಿ ಅಂತ ಎಳ್ನೀರ್ ಕುಡಿಯಕ್ ಹೋಯ್ದೆ, ಎತ್ತಿ ಎತ್ತಿ ಹೋಗಿತ್ತಾಳ ಹಂಗ.
ಹಾ ಗೊತ್ತೈತೆ ಎಳ್ನೀರು ಲೇ ಬಾಳ ಆಗೈತಿ ಆಕಿದ, ಬಾಳ ಆಗೈತಿ.
ಹಾ ಹಾ ಎಳ್ನೀರ್ ಎತ್ತಿ ಎತ್ತಿ ಹೋಗಿತ್ತಾಳ ಆಕಿ.
ಆಕಿಗೆ ಒಂದ್ ಕೈ ಗತಿ ನೋಡಿಸ್ತಾನಿ ನಾನು. ನೀ ತಲೆ ಕೇಸ್ ಹೇಳಕ್ ನಾ ಅದಾನಿ, ನೀ ಹೆದರಾಕ್ ಹೋಗ್ಬೇಡ.
ಈಗೆಲ್ಲ ಹಂಗ ಅಂತೀರ್ ಬಿಡ್ರಿ ಮೆಂಬರ, ಆಕಿ ಸಿಂಗಾರಿ ಕಣತ್ ಆತಿತ್ಲ ಮಾಯ ಆಗ್ಬಿಡ್ತೀರಿ ನೀವು.
ಹಾ ಏಯ್ ಏನ್ ಹುಚ್ಚುಳೆ ಮಗ ಇದಿಲ್ಲ, ಸಣ್ಣ ಸಣ್ಣ ನಾಯಿ ಮರಿ ಅನ್ಕೊಂಬಿಟ್ಟಿನಿ ಆಕಿ ಹೆಸರು ತೆಗೆದ್ರ ನಾ ಆಕಿ ಹೆದರ್ ಓಡಿ ಹೊಡಾಕ. ಲೇ ನಾ ಯಾರ್ಲೇ, ಇಡೀ ಪಂಚಾಯತಿ ಮೆಂಬರ್ ಅದಾನಿ ನನ್ನ, ಇಡೀ ಊರ್ ಜನನ ಹೆದರ್ತೈತಿ. ಆಕಿ ಯಾರ್ಲೇ, ನಾನ್ ಅದಾನಿ, ನೀ ಹೆದರಾಕ್ ಹೋಗ್ಬೇಡ. ನೀ ಏನಾರ ಆಗ್ಲಿ ತಲೆ ಕೇಸ್, ನೀನ್ ಏನಾರ ಕೆಲಸ ಇದ್ರೆ ನಾ ಮಾಡ್ಕೊಡ್ತಾನ, ನನ್ನ ಜೊತೆ ನೀ ಇರ ನೋಡ್ ಹೊರ್ತಾನ ಅಂತ. ಸಿಂಗಾರಿ ಅಲ್ಲ, ಸಿಂಗಾರಿ ಅಂತ ಹತ್ತು ಮಂದಿ ಇದ್ರು ಆಕಿನ ಗಿಡ ಗಿಡ ಅಂತ ಅಲ್ಲಾಡಿಸ್ತಾನೆ. ಏನಂತಿದಿ? ನೀ ಇರ, ಕೆಲಸ ಮಾಡ್, ಕೆಲಸ ಕೆಲಸ ಮಾಡ ಮಗನ. ಹಿಂಗ ಮಾಡಿದ್ರೆ ನಿಮ್ಮಪ್ಪ ನನಗ ಬೈತಾನ. ಈಗಿನ ಹುಡುಗರ್ರಿ ಹುಡುಗಿಯರ ವಿಷಯ ತೆಗೆದ್ರೆ ಕೆಲಸನ ಮಾಡಕ್ ಒಲ್ಲು, ಅದೇನ ಅಂತಾರಲ್ಲ ಹಂಗ ಆಗ್ಬಿಡತ್ರಿ. ಈಗಿನ ಹುಡುಗರಿಗೆ ಏನು ಬುದ್ಧಿ ಹೇಳೋದ ಕಷ್ಟ ಆಗೈತಿ ನೋಡ್ರಿ. ಹುಡುಗಿಯರು ಅಂದ್ರ ಬಾಯ್ ತಕೊಂಡ್ ಹಂಗ ಗಲೆ ಗಲೆ ಅಂತ ನಿಂತ್ಕೊಂಡ್ಬಿಡ್ತಾವ. ಏನಾರ ಆಗ್ಲಿ.
ನಮಸ್ಕಾರ ರೀ ಪಾಟೀಲ್ರ.
ನಮಸ್ಕಾರ ರೀ.
ಅಲ್ರಿ ಗೌಡ್ರ, ಗೌಡ್ರ ಪಾಟೀಲ್ರ ಅಂದ್ರ ಬಿಳಿ ಅಂಗಿ ಹಾಕ್ಯಂದ್ ಬಿಲ್ಡಪ್ ಕೊಡೋರು, ಊರಾಗ ತೀರ್ಪು ಕೊಡೋದು, ಸೊಕ್ಕೆಲ್ ಸಾಯೋದು ಇಂಥವ್ರ ನೋಡಿದ್ವಿ ನಾವು. ಆದ್ರ ಖಡಕ್ಕಾಗಿ ಕದರಾಗಿ ಭೂಮಿ ತಾಯಿ ಮಡಲಾಗ ಮೈ ತಗ್ಗಿಸಿ ದುಡಿಯಾಗತ್ತಿರಲ್ರಿ, ನಿಮ್ಮನ್ನ ನೋಡಿ ಭಾಳ ಸಂತೋಷ ಆತ್ರಿ ಗೌಡ್ರ. ನಿಮ್ಮಂಥ ಗೌಡ್ರು ನಮ್ಮೂರಿಗಿರೋದು ನಮ್ಮ ಪುಣ್ಯ ನೋಡ್ರಿ ಅದು.
ಹಂಗೇನಿಲ್ರಿ, ನಮಗೆ ಕೆಲಸ ಗೊತ್ತಿಲ್ಲ, ಎಲ್ಲ ಹಾಳು ಮಾಡ್ತಾವ ಅಂತಂದ್ರ ನಡೆಯಲ್ರಿ. ನಾವು ಒಂದ್ ಸ್ವಲ್ಪ ಏನ್ರ ಪ್ರಯತ್ನ ಪಡ್ಬೇಕ್ರಿ.
ಹೌದು ಹೌದ್ರಿ ಗೌಡ್ರ, ನೀವು ಹೇಳೋ ಮಾತಂತ್ರ ನೂರಕ್ಕೆ ನೂರು ಕರೆ ಐತ್ ನೋಡ್ರಿ. ಅಂದಂಗ ಗೌಡ್ರ, ನನ್ನ ಹೆಸರು ಗಂಗಣ್ಣ ಅಂತಂದ್ರಿ. ಊರಾಗೆಲ್ಲಾರು ನನ್ನ ಗ್ರಂಥಾಲಯ ಗಂಗಣ್ಣ ಗ್ರಂಥಾಲಯ ಗಂಗಣ್ಣ ಅಂತ ಕರೀತಾರ ನೋಡ್ರಿ.
ಹೌದ್ರಿ.
ಅಂದಂಗ್ರಿ ಗೌಡ್ರ, ನನಗೆ ಇಷ್ಟು ದಿವಸ ನಿಮ್ಮನ್ನ ಭೇಟಿಯಾಗಕ್ಕೆ ಆಗಿದ್ದಿಲ್ರಿ, ಯಾಕಂದ್ರ ಕೆಲಸ ಭಾಳ ಇದ್ವು ರೀ ಗೌಡ್ರ.
ನಿಮ್ ಬಗ್ಗೆ ಸಿಂಗಾರಿ ಅನ್ನೋರು ಹೇಳಿದ್ರಿ ಎಲ್ಲ.
ಹಾ, ಅಂದ್ರೆ ನಿಮ್ಗೆ ಯಾಲ ಸಿಂಗಾರಿ ಪರಿಚಯ ಆಗೇ ಬಿಟ್ಟೈತೇನ್ರಿ? ಇದೊಂದು ಮಾತ್ರ ಭಾಳ ಒಳ್ಳೆ ಕೆಲಸ ಆತ್ ನೋಡ್ರಿ. ಹಂಗಾರ ಸಿಂಗಾರಿ ಈ ಊರಾಗ ಭಾಳ ಒಳ್ಳೆ ಹುಡುಗಿ ಅದಾಳ್ರಿ ಆಕಿ.
ಹೌದ್ರಿ.
ಆಕಿ ಬಗ್ಗೆ ನೀವು ಭಾಳ ಸೂಕ್ಷ್ಮ ಗಮನ ಕೊಟ್ರ ಆಕಿ ಎಂತ ಒಳ್ಳೆ ಹುಡುಗಿ ಅದಾಳ ಅನ್ನೋದು ನಿಮಗೆ ಗೊತ್ತಾಗೈತೆ ನೋಡ್ರಿ ಗೌಡ್ರ. ಅದು ಇರಲ್ರಿ ಪಾಟೀಲ್ರ, ಅಂದಂಗ ನೀವು ಹೆಂಗಿದ್ದೀರಿ? ನಿಮ್ಮ ಎಜುಕೇಶನ್ ಏನಾಗೈತಿ?
ಈಗ ಡಿಗ್ರಿ ಮುಗೀತ್ರಿ ನಂದು. ಮನಿ ಒಳಗೆ ಹಿಂಗಾಗಿದ್ ನೋಡಿ ನಾ ಸಿಟಿ ಒಳಗಿದ್ರ ಇವನ್ನೆಲ್ಲ ನೋಡ್ಕೊನಾರ ಯಾರ್ರಿ, ಎಲ್ಲ ಕೆಟ್ಟ ಹೋಕ್ಕವು. ಹಂಗಾಗಿ ಇದನ್ನೆಲ್ಲ ನೋಡ್ಕೊಳಕ್ ಒಬ್ರು ಬೇಕಲ್ರಿ, ನಾನಾ ಬಂದನ್ರಿ ಈಗ.
ಭಾಳ ಖುಷಿ ಆತ್ ನೋಡ್ರಿ. ಇಷ್ಟೆಲ್ಲ ಓದಿ ಈ ಕೃಷಿ ಕೆಲಸದಾಗ ಮುಂದುವರೆದಿರಲ್ರಿ ಪಾಟೀಲ್ರ, ನಿಮ್ಮನ್ನ ನೋಡಿ ಭಾಳ ಸಂತೋಷ ಆತ್ರಿ. ಈಗಿನ ಕಾಲದಾಗ ನಿಮ್ಮಂತ ಯುವಕರು ಅದಾರ ಅಂದ್ರ ಅದ ನಮಗೆ ಹೆಮ್ಮೆ ಅನ್ಸಿತ್ ನೋಡ್ರಿ.
ಯಾವ್ದಾದ್ರೇನ್ರಿ, ಬಾಳ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರ ಎಲ್ಲಾ ಕೆಲ್ಸನೂ ಒಂದ ತರ ಕಾಣ್ತಾವ್ರಿ.
ಹಾ ಪಾಟೀಲ್ರ, ಇಷ್ಟು ಸಣ್ಣ ವಯಸ್ಸಿನಾಗ ಇಷ್ಟೆಲ್ಲ ತಿಳ್ಕೊಂಡಿರಲ್ರಿ, ನಿಮ್ ಜೊತೆಗೆ ಗೆಳೆತನ ಬಯಸಾಕ ನನಗೆ ಭಾಳ ಖುಷಿ ಆಕೈತಿ ನೋಡ್ರಿ. ಆಯ್ತ್ರಿ ಪಾಟೀಲ್ರ, ಗ್ರಂಥಾಲಯಕ್ಕೆ ಹೊಸ ಹೊಸ ಬುಕ್ ಬಂದವು, ಒಂದು ಹೊಂದಸ್ ಬುಕ್ ನಾನು ಬರ್ದಂತ ತಯಾರಿ ಪಾಟೀಲ್ರ.
ಸರಿ ರೀ, ಸರಿ.
ಛತ್ರಿ, ಏ ಆದ್ರೂ ಭಾರಿ ಬಿಳ್ಳೆ ನೀನು. ಆದ್ರೂ ನಿಮ್ಮ ಅಕ್ಕನ ಬಿಟ್ಟು ನಮ್ ಕೂಡ ಬಂದಿಲ್ಲ, ನಾನು ನಿನ್ನ ನಂಬೋದ ಆಗವಲ್ದು.
ಏ ಹಂಗೆ ಏ ಹಂಗೇನಿಲ್ಲ ಅಣ್ಣ, ಇರ್ಲಿ.
ಅವನು ಮೆಚ್ಚಬೇಕಲ್ಲೇ ನಿನ್ನ. ಐ ಮುಚಾನಿ ಅಮ್ಮ ಅವನು.
ಹಾ
ಮತ್ತಿನ್ನೇನ್ ಲೇ ಛತ್ರಿ, ನಿಮ್ಮ ಅಕ್ಕಗ ಅವತ್ತದ್ದನ ನಾನು ಒಂದಿನ ಹೇಳನ್ನಕತ್ತಾನೆ, ಅಲ್ಲಿದ್ದ ಹೊಡೆದು ಇಲ್ಲಿವರೆಗೆ ಕೇಳತ್ತನ. ಹೇಳಿದೇನ್ಲೆ ನೀ ನೋಡಿದ್ರಿ ಅದ್ರ ಸಾಯ್ತಿಲ್ಲೋ ಹಡ್ಸಿ ಮಗನ.
ನಿಂಗೆ ಅವತ್ತೇ ಹೇಳಿದ್ದಣ್ಣ, ಆಕಿನ ಮುಂದೆ ಮಾತಾಡೋಷ್ಟು ಮೀಟ್ರ್ ನನ್ನ ಕಡೆ ಇಲ್ಲ.
ಅದು ಹೋಲ್ ಬಿಳ್ಳೆ ಛತ್ರಿ, ಮತ್ತೇನ್ ಸಮಾಚಾರ? ನಿಮ್ಮ ಅಕ್ಕ ಏನಂತಾಳ?
ಏ ಹಂಗೇನಿಲ್ಲಣ್ಣ, ನಮ್ಮಕ್ಕ ಕಾಯಿ ತರಕ ಬೇರೆ ಗೌಡ ತೋಟಕ್ಕೆ ಆಟೋ ಹೊಕ್ಕಳ. ಮತ್ ನೀವು ಆಕಿ ಮುಂದೆ ಹೇಳಿದ್ರಪ್ಪ ಮತ್ ನನಗ.
ಅದ್ ಹೆಂಗ್ ಹೇಳಕ್ಕಾಗತ್ತಿಲ್ಲ ಈ ಛತ್ರಿ, ನೀನ್ ಏಟ ಆದ್ರೂ ದೊಡ್ಡ ಗಾ ಗಾ ಆ, ಗನ್ಸು ಗನ್ಸು.
ಗಂಡಸಣ್ಣ, ಗಂಡಸ ಗಂಡಸ.
ಓ ಹೌದೇಂದೆ?
ಹಾ ಹ್ಞೂ ಹ್ಞೂ.
ಅಲ್ಲೇ ಛತ್ರಿ, ಅವತ್ ನಿನ್ನ ಹತ್ರ ಒಂದ್ ಮಾತ್ ಕೇಳಿದ್ವಿ ನಾವು, ನಿಮ್ಮ ಅಕ್ಕನ ಹತ್ರ ಹೆಂಗ್ಲ ತಗೊಳ್ಕೊಂಡಿ ನೀನು?
ಹೋಲ್ ಬಿಡಣ, ಅದು ಒಂದ್ ದೊಡ್ಡ ಕತಿ ಐತಿ. ಈಗ ಅದ್ ನೆನ್ಸಂದ್ರ ಜೀವ ಚುರ್ರ್ ಅಂತೈತಿ.
ಹಂಗಾದ್ರ ಇದನ್ನ ಏರಿಸ್ಕೊಂಡ್ ಆಕಿದ್ ಇಳಿಸ್ಬಿಡು.
ಹಂಗಾರ ಇಲ್ಲಿ ನಡ್ದದ್ ಯಾರ ಮುಂದೆ ಹೇಳಂಗಿಲ್ಲ ನೋಡ. ಆಕಿನ ಕೈಯಾಗ ಏನ್ರ ಸಿಕ್ರನ ನನ್ ನಿಮ್ಮಿದ ಡ್ಯಾಮೇಜ್ ಆಕತ್ ನೋಡ.
ಏಯ್ ಹೇಳಲೇ, ನೆಸೆರ ಮಟ್ಟ ಅಷ್ಟ ನೆನಪಿರ್ತೈತಿ, ಮತ್ತೆ ಒಳ್ಳೆ ಎಣ್ಣೆ ಒಳದಾಗ ಅಟ್ಟ ನೆನಪಾಗದ. ನೀ ಹೇಳ ಮೇವು, ನಾ ತಲೆ ಕೆಡ್ಸ್ಕೊಬೇಡ ಹೇಳು.
ಏ ಗುಲಾಬಿ, ಮತ್ತೇನ್ ಕತಿ? ದಿವ್ಸ ಹಿಂಗ ಮಾತಾಡೋದ ಮತ್ತೆ ಹೆಂಗ?
ಏನ್ ಮಾತಾಡತ್ತಿ ರಾಜು, ನಾವೇನ ನಮ್ ವಯಸ್ಸೇನ್?
ನೋಡ್ಚಿನ, ವಯಸ್ಸಾದ್ಮೇಲೆ ಮಕ್ಳಾಗಲ್ಲ, ಮಕ್ಳಾದ್ಮೇಲೆ ಹುಮ್ಮಸ್ ಬರಲ್ಲ.
ಏನೇನೋ ಮಾತಾಡತ್ತೆಪ್ಪ ನೀ, ನನಗೊಂದು ಅರ್ಥನ ಆಗತ್ತಿಲ್ಲ.
ನಿನಗೇನಿದ್ರು ಮುಂದ್ ಅರ್ಥ ಆಕತಿ, ನಮಗೆ ಕೆಲಸ ಆಗ್ಬೇಕಷ್ಟ.
ಇದ್ನೆಲ್ಲಾ ಮಾಡಾಕ್ ನಿನ್ ಕಡೆ ಮೀಟ್ರ್ ಐತಿಲ್ಲ ನೋಡ್ಕೋ ಫಸ್ಟ್.
ನೋಡ್ಚಿನ, ನಮ್ಮ ಹತ್ರ ಮೀಟ್ರು ಟನ್ ಗಟ್ಲೆ ಐತಿ, ಈಗೇನಿದ್ರು ಖರ್ಚು ಮಾಡೋದಷ್ಟ ಬಾಕಿ.
ಇದ್ನೆಲ್ಲಾ ಸಿಂಗಾರ ಕಣ್ ತಪ್ಪಿಸ್ ಮಾಡಾಕ್ ಆಗ್ತಿತ್ತ ನಿಂಗ?
ಚಿನ್ನ, ಸಿಂಗಾರಿ ಏನಿದ್ರು ಊರ್ನೂರಿಗೆ ಆಟ, ನನ್ ಮುಂದ ಸೀದೋಗಿರೋ ಶೇಂಗಾ. ಇಷ್ಟಾತ್ ನೋಡ ನಮ್ ಬಾಳೆ.
ಇಷ್ಟಕ್ಕ ನಿನಗೆ ಶಿಕ್ಷೆ ಕೊಟ್ಟಾಳ. ನಾ ಬೇರೆ ಅವ್ರ ತಂಗಿ ಲವ್ ಮಾಡಕಂತ ಮಾಡಿದ್ದೆ. ಯಪ್ಪ.
ಮತ್ ನಾ ಅವತ್ತು ಹೇಳಿದಾಕಿ ಇದ್ರಿಗೆ ಹೇಳಿಪ್ಪ ನೀನು ಸುಮ್ಮನೆ ಅದಕ್ ಬೇಕ ಹೊಡೆದ್ರ ನಿಶೆ ಎಲ್ಲ ಹಿಡ್ದೋತ್. ನಾ ಈ ವಿಷಯ ಕೇಳಿ ಹೆಣ್ಣಿನ ಕಲಿ ಆತು.
ಅಲೇ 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 ಛತ್ರಿ ಏಳ್ ಮಿಂಟ್ರಿ ಅದಿ ಬಿಡಲ್ಲ ನೀನು. ಸಣ್ಣ ವಯಸ್ಸಿನಾಗ ದೊಡ್ಡ ದೊಡ್ಡ ಸಾಧನೆ ಮಾಡಕ್ ಹೊಂಟಿ. ನಾವ್ ಅಂದ್ರ ನಮ್ಮ ಅಪ್ಪ ಅದಿ ನೀನು.
ಅಣ್ಣ, ಇದ್ನಿಂದ್ರ ಹೊರ ಬರಕ್ ಏನ ಐಡಿಯಾ ಇದ್ರ ಹೇಳ.
ನೀ ಮಾಡಿರ ಹಲ್ಕ ಕೆಲ್ಸಕ್ಕ ದಿವ್ಸ ನಿಂದ ಹಿಂಗ ಆಯ್ತದ ಜಾತ್ರೆ. ಆಕಿ ಜೊತೆ ಇರೋದ ನಿಂದು ಬಿಗ್ಗೆಸ್ಟ್ ಅಂದ್ರ ದೊಡ್ಡ ಐಡಿಯಾ ಇದ ಐಡಿಯಾ.
ಏನ್ರಿ ಸೌಕರ್ಯ, ಒಬ್ರೇ ಕುಂತೀರಿ? ಒಬ್ರಿಗೆ ಬೇಜಾರಾದ್ರೆ ಬನ್ರಿ, ನನ್ ಜೊತೆ ಊರ್ ಸುತ್ತಿಸ್ತೀನಿ.
ಇರ್ಲಿ, ಊರ್ ನೋಡೋ ಟೈಮ್ ಬಂದಾಗ ನೋಡ್ತಾನೆ, ನೀ ಏನ್ ತೋರ್ಸೋದ್ ಬೇಡ.
ಏನ್ರಿ ಯಾವಾಗ ನೋಡಿದ್ರು ಗುರ್ರ ಅಂತೀರಿ? ಸ್ವಲ್ಪ ಹುಡ್ಗಿರ್ ಜೊತೆ ಹೆಂಗ್ ಮಾತಾಡ್ಬೇಕಂತ ಕಲೀರಿ.
ಹುಡುಗಿ ಜೊತೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತು, ಆದ್ರ ಗಂಡ್ ಹುಡುಗಿ ಜೊತೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ನನ್ ಜೊತೆಗ್ ಸೇರ್ರಿ, ನಾನಾ ಹೇಳ್ಕೊಡ್ತೀನಿ.
ಬ್ಯಾಡ ಬ್ಯಾಡ ಬ್ಯಾಡ, ನಮ್ದು ಸಂಪ್ರದಾಯಸ್ಥ ವಂಶ ಐತಿ.
ಮತ್ ನಮ್ದೇನ್, ನಮ್ದು ಅದೇ ಐತ್ರಿ.
ಹೌದು, ನೋಡಿದ್ರ ಗೊತ್ತಾಕತಿ.
ಏನ್ನ?
ನಿನ್ ವಯ್ಯಾರನ ಸಾಕ್ ಸಾಕ್, ಜಾಸ್ತಿ ನುಲಿಬೇಡ, ಮತ್ ನೋವಾದಿತ್ತು ನಿನ್ ನೋಡಾರ್ಗೆ. ಅದೇ ಇರ್ಲಿ, ನೀನು ಈ ಊರಾಗ ಗ್ರಂಥಾಲಯ ಗಂಗನ್ಗೆ ಅಷ್ಟ ಮರ್ಯಾದೆ ಕೊಡ್ತೀಯಲ್ಲ, ಯಾಕೆ?
ಊರಾಗ ಅವನೊಬ್ನೇ ಸರ್ಕಾರಿ ಕೆಲ್ಸನ ನಿಯತ್ತಾಗ್ ನಿಭಾಯಿಸ್ಕೊಂಡ್ ಹೋಗದ್ರಿ. ಆದ್ರ ನಮ್ಮೂರಿನ ಹುಡುಗರು ಒಂದ್ ದಿನನೂ ಅದನ್ನ ಬಳಸ್ಕೊಳಲ್ ನೋಡ್ರಿ. ನಮ್ ಸಮಾಜನೇ ಹಂಗೈತ್ರಿ, ಇವ್ರ್ ಸರಿದ್ರ ಅವ್ರ್ ಸರಿ ಇಲ್ಲ, ಅವ್ರ್ ಸರಿದ್ರ ಇವ್ರ್ ಸರಿ ಇಲ್ಲ. ಮತ್ತ ನೀವ್ ಹಂಗ ಆಗ್ಬ್ಯಾಡ್ ನೋಡ್ರಿ.
ಹಾ,
ಆ ಸುಮ್ನ ಹಂಗಂದ.
ನಿನ್ ಜೊತೆ ಇದ್ರ ಮುಗೀತು, ನನ್ ನಡಿ ಇಲ್ಲಿಂದ ಫಸ್ಟ್.
ಯಾಕ್ರಿ ಪಾಟೇಲ್ರ, ನನ್ ಕಂಡ್ರ ಅಷ್ಟ್ ಭಯನಾ?
ನಿನ್ ನೋಡಿ ಅವನ್ ಭಯ ಪಡ್ತಾನ.
ಓಯ್ ಮಾಮ.